ಸರ್, ಹಿಂದಿನ ಮೂಡ ಆಯುಕ್ತರಾದಂಥ ಹಾವೇರಿ ವಿವಿಗೆ ರಿಜಿಸ್ಟರ್ ಇದ್ರು, ಅವ್ರನ್ನೀಗ ಅಮಾನತು ಮಾಡಿದ್ದಾರೆ ಸರ್.
ನೋಡಿ, ಭಾಳ ಸ್ಪಷ್ಟ ಆಗ್ತದೆ, ಮೂಡಾದಲ್ಲಿ ಹಗರಣೆ ಆಗಿಲ್ಲ, ಏನೂ ತಪ್ಪಾಗಿಲ್ಲ ಅಂತ ಇದ್ರಲ್ಲ, ಈಗ ಆ ಕಾಲದಲ್ಲಿದ್ದಂಥ ಕಮಿಷನರ್ನ ಕಾರಣ ಕೊಟ್ಟು ನಮ್ಮ ಕಾಲದಲ್ಲಿ ಏನೋ ಒಂದು ತಾಂತ್ರಿಕ ಸಮಿತಿ ಮಾಡಿದ್ವಿ, ಆ ತಾಂತ್ರಿಕ ಸಮಿತಿಯ ರಿಪೋರ್ಟ್ ಆಧಾರದ ಮೇಲೆ ಇವತ್ತು ಆ ಕಮಿಷನರ್ನ ಅಮಾನತು ಮಾಡಿದ್ದಾರೆ. ಅಂದರೆ ಪ್ರಾಥಮಿಕವಾಗಿ ಒಂದು ತನಿಖಾ ಸಮಿತಿ ಎಲ್ಲವನ್ನೂ ನೋಡಿ ತಪ್ಪನ್ನು ಕಂಡುಹಿಡಿದು ಇವತ್ತು ಆ ತಪ್ಪು ಇದೆ ಅಂತ ಹೇಳಿ ಕಮಿಷನರ್ನ ನೀವು ಸಸ್ಪೆಂಡ್ ಮಾಡಿದ್ದೀರಿ ಅಂತಂದರೆ, ಈಗೇನು ನೀವು ವಾದ ಮಾಡ್ತಾ ಇದ್ದೀರಿ, ಯಾವುದೇ ಹಗರಣ ಆಗಿಲ್ಲ, ಇನ್ನೊಂದಾಗಿಲ್ಲ, ಅದರ ತದ್ವಿರುದ್ಧವಾಗಿ ಅಲ್ಲಿ ನಡೆದಿರುವಂಥದ್ದು ಸಾಕ್ಷಿ. ಇವತ್ತು ಅದೇ ಸರ್ಕಾರ ಅಮಾನತು ಮಾಡಿರುವಂಥದ್ದು ಅಲ್ಲಿ ಎಲ್ಲವೂ ಕೂಡ ಸರಿ ನಡೆದಿಲ್ಲ, ಕಾನೂನುಬದ್ಧವಾಗಿ ನಡೆದಿಲ್ಲ ಅಂತ ಒಪ್ಕೊಂಡಂಗಾಗಿದೆ. ಆದ್ದರಿಂದ ತನಿಖೆ ಅವಶ್ಯ.